ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರೂ ಕೂತಿರ್ತಾರೆ. ಗಂಡಿನ ಮನೆಯವ್ರು ಬಂದು ಹೋದ್ಮೇಲೆ ಅಜ್ಜಿ ಏನಮ್ಮ ಅಂಜು ನಿನ್ಗೆ ಇಷ್ಟನಾ ಅಂತೇಳಿ ಗಂಡನ್ ಕೇಳ್ದಾಗೆ ಇವನು ಕೂಡ ಕೇಳ್ತಾರೆ. ನಂತರ ದೇವಿಯಾನಿ ನಮ್ಮ ಒಪ್ಪಿಗೆ ಏನಿದೆ ಹಿರಿಯವ್ರದ್ದು ಅದೇ ಅವ್ರದ್ದು ಕೂಡ ಅಂತ ಅಂದಾಗ, ಸರಿ ಹೇಗೋ ನನ್ನ ಮೊಮ್ಮಗಳದ್ದು ಮದ್ವೆ ಫಿಕ್ಸ್ ಆಗ್ತಾ ಇದೆಯಲ್ಲ ಅಷ್ಟ್ ಸಾಕು. ಜೊತೆಗೆ ಸಂಗೀತನೂ ಕೂಡ ಖುಷಿ ವ್ಯಕ್ತಪಡಿಸ್ತಾರೆ, ಸದ್ಯ ಅಂಜು ಮದ್ವೆ ಫಿಕ್ಸ್ ಆಗ್ತಾ ಇದೆಯಲ್ಲ ಅಂತ ಹೇಳಿ. ನಂತರ ಅದಕ್ಕೆ ಅಜ್ಜಿ ಇದ್ದವರು, ಅದೇ ಆ ಸಂಗೀತ ಖಾರ ಬಾತು ಮತ್ತೆ ಕೇಸರಿ ಬಾತು ತಂದ್ಬಿಡು ಸಂಗೀತ, ಎಲ್ಲ ಸಿಹಿ ತಿನ್ನೋಣ, ಸಿಹಿಯ ಸುದ್ದಿ ಕೇಳಿದೀವಿ ಅಂತ ಹೇಳಿ ಹೇಳ್ತಾರೆ. ಆನಂತರ ಅಜಿತ್ತು, ಭೂಮಿ ಹಾಗೇನೆ ಸತ್ಯಣ್ಣ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಎಲ್ಲರೂ ಅವರು ರೂಮ್ಗೆ ಹೋಗ್ತಾರೆ. ಹೋದ್ಮೇಲೆ ಬಹಳ ಹೊತ್ತಾಗಿದೆ ನಡೀರಪ್ಪ ಮಲಕೋಣ ಅಂತ ಹೇಳಿ ಸಂಗೀತ ಅಲ್ಲೇ ಇರ್ತಾರೆ. ಇದ್ದಾಗ ಹ್ಮ್ ಇದೆಲ್ಲ ನಾವ್ ಎಷ್ಟು ಪ್ಲಾನ್ ಮಾಡಿದೀವಿ ಗೊತ್ತಾತೆ ಅಂತ ಅಂತಾಳೆ ಭೂಮಿ. ಏನ್ ಮಾಡಿದ್ರು ಮುದ್ದು ಸೊಸೆ ಅಂತ ಹೇಳಿ ಕೇಳಿದಾಗ ಅದಕ್ಕೆ ಹೇಳ್ತಾಳೆ ಭೂಮಿ, ನಾನು ಸಾಹೇಬ್ರು ಮತ್ತೆ ಸತ್ಯಣ್ಣ ಎಲ್ಲ ಸೇರಿ ಹೀಗೀಗೆ ವೇಷ ಬದಲಾಯಿಸ್ತಿ ಅವ್ರು ಹೇಳಿದಂತ ಡೈಲಾಗು, ಗಂಡನ್ನ ಒಪ್ಸ್ತಂತ ರೀತಿ, ಮತ್ತೆ ಇವಳು ಯಾವ ಗಂಡ್ ಬಂದ್ರು ಕೂಡ ಒಪ್ತಾ ಇರ್ಲಿಲ್ಲ, ಹಾಗಾಗಿ ಅವಳು ಇಂತಿಂತ ಪ್ರಶ್ನೆಗಳನ್ನ ಕೇಳ್ತಾಳೆ, ನೀವು ಇದಕ್ಕೆ ಸರಿಯಾಗಿ ನೀವು ಸಿದ್ಧರಾಗಿರಿ ಅಂತ ಹೇಳಿ ನಾವೆಲ್ಲ ಹೇಳಿದ್ದು ಪ್ಲಾನ್ ಮಾಡಿದ್ದು ಮೊದ್ಲೇ ಅಂತೇಳಿ. ಬಹಳ ಒಳ್ಳೆ ಕೆಲಸ ಮಾಡಿದೀರಾ, ಹೇಗೋ ಒಟ್ನಲ್ಲಿ ಸದ್ಯ ಮದ್ವೆ ಫಿಕ್ಸ್ ಆಗ್ತಾ ಇರಲಿಲ್ಲ, ಅವಳದು ಮದ್ವೆ ಅಂತ ಹೇಳಿ ಆಗ್ತಾ ಇದೆಯಲ್ಲ ಸಂತೋಷ ಆಯ್ತು, ತಡವಾಗಿದೆ ಎಲ್ಲ ಮಲಕ ಹೋಗಿ ಅಂತ ಹೇಳಿ ಹೇಳ್ತಾರೆ ಸಂಗೀತನ ಕೂಡ. ಸರಿ ರೂಮಿಗೆ ಬರ್ತಾರೆ. ರೂಮಿಗೆ ಬಂದ್ಮೇಲೆ ಆ ಭೂಮಿ ಇದ್ದವಳು ಅಜಿತನ್ನ, ಸಾಹೇಬ್ರೆ ಹೆಂಗಿತ್ತು ನನ್ನ ಆಕ್ಟಿಂಗು, ಸೂಪರ್ ಅಲ್ವಾ, ಹಾಗಂತೀರಲ್ವಾ ಅಂತ. ಮೆಂಟ್ಲು ನಿನ್ನ ನಾನು ಹೊಗಳೋದಿಲ್ಲ ಸುಮ್ಮನಿರು, ಯಾಕೆ ಅರೆ ಬರೀ ಇಂಗ್ಲೀಷಲ್ಲಿ ಮಾತಾಡ್ತಾಳೆ, ಆ ನೆಟ್ಟಿಗೆ ಇಂಗ್ಲೀಷ್ ಬರಲ್ಲ ಅಂತಲೂ ಗೊತ್ತು, ಯಾಕಂಗ್ ಮಾತಾಡ್ತೀಯ, ನಿನ್ನನ್ನು ನಾನು ಖಂಡಿತ ಹೊಗಳೋದಿಲ್ಲ, ಅದು ಗೊತ್ತು ಬಿಡಿ, ನೀವು ಹೊಗಳಲ್ಲ ನನ್ನನ್ನ ಅಂತವಾ ಅಂತ ಹೇಳಿ ಇಬ್ರು ಕೂಡ ಪರಸ್ಪರ ಕಿತ್ತಾಡಕ್ ಶುರು ಮಾಡ್ತಾರೆ. ಸತ್ಯನ ಬಂದ್ಬಿಟ್ಟು ಏನಪ್ಪ ಇದು ಅಪ್ಪಾ, ನಿಜವಾದಂತ ಗಂಡ ಹೆಂಡತಿ ಕಿತ್ತಾಡ್ದಂಗ್ ಕಿತ್ತಾಡ್ತೀರಾ, ನೋಡಕ್ಕಾಗಲ್ಲ ಅಂತ ಅಂದಾಗ ಅದಕ್ಕೆ ಅಜಿತ್ತು, ಸತ್ಯಣ್ಣ ಸುತ್ತಲೂ ಕೂಡ ಇಲ್ಲಿ ಕಾಂಟ್ರಾಕ್ಟ್ ಮದ್ವೆ ಅನ್ನೋದು ಗೋಡೆಗಳಿಗೆಲ್ಲ ಕಿವಿ ಇರ್ತದೆ, ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿ ಯಾರಾದ್ರೂ ಕೇಳಿಸ್ಕೊಬಿಟ್ಟಾರ ಮೇಲೆ ನಮ್ ಸೀಕ್ರೆಟ್ ಎಲ್ಲ ಗೊತ್ತಾಗ್ಬಿಡ್ತದೆ ಅಂತ ಹೇಳಿ, ಏನ್ ಸತ್ಯಣ್ಣ ನೀವು ಹ್ಮ್ ಹೇಳು ನೀನುವೆ ಅಂತ ಅಂದಾಗ, ಏನ್ ಸತ್ಯಣ್ಣ ನೀವು ನಾಲ್ಕು ಗೋಡೆ ಮಧ್ಯೆ ಆದ್ರೂ ಕೂಡ ಅಕ್ಕಪಕ್ಕ ಕಿವಿಗಳಿರ್ತವೆ ಅಂತ ಹೇಳಿ, ಆಯ್ತು ಆಯ್ತಾಯ್ತು ನಿಮ್ಗೆ ಯಾವಾಗ್ಲೂ ಕಿತ್ತಾಡ್ಬೇಡಿ ಗೊತ್ತಿದೆ ಅಂತ ಹೇಳಿ ಅಂದಾಗ, ಅದಕ್ಕೆ ನೀವು ಅಂತೀರಲ್ವಾ ಹ್ಞೂ ಕಾಂಟ್ರಾಕ್ಟ್ ಮದ್ವೆ ಒಂದೇ ವರ್ಷ ಅಂತ ಹೇಳಿ ಅಂತ ಹೇಳಿ ಭೂಮಿ ಅಂತಾರೆ. ಅಲ್ಲೇ ಮೆಂಟ್ಲು ಈಗ ಹೇಳಿದ್ನ ಸುಮ್ನಿರು ಅಂತ ಹೇಳಿ ಹೇಳ್ತಾರೆ.
ಆನಂತರ ಸತ್ಯಣ್ಣ, ಆಯ್ತಪ್ಪ ಅಜಿತ್, ಆದ್ರೂ ಕೂಡ ನಿನ್ನ ಹುಷಾರಲ್ಲಿ ನೀನಿರು, ನೀನ್ ಇನ್ಸ್ಪೆಕ್ಟರ್ ಇಲ್ಲ ಅಂತ ಹೇಳೋದಿಲ್ಲ, ಆದ್ರೂ ಕೂಡ ವೀರಣ್ಣನ ಕೇಸು ಇಂದ ಬಹಳಷ್ಟು ಕ್ರಿಟಿಕಲ್ ಆಗಿದೆ, ಜೊತೆಗೆ ಕೊಲೆ ಪ್ರಯತ್ನನೂ ಕೂಡ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ನಿನಗೆ ಪತ್ರನೂ ಕೂಡ ಬಂದಿದೆ, ಅದಕ್ಕೆ ನಾನು ಹೇಳ್ತಾ ಇರೋದು, ಆದಷ್ಟು ನಿನ್ನನ್ನು ನೀನು ಕಾಪಾಡ್ಕೊಪ್ಪ, ಜೋಪಾನ ಅಂತ ಹೇಳಿ ಹೇಳ್ತಾರೆ ಸತ್ಯಣ್ಣ. ಆಯ್ತು ಸತ್ಯಣ್ಣ, ಯಾವುದೇ ತೊಂದರೆ ಆಗ್ದಾಗ ನಾನು ನೋಡ್ಕೋತೀನಿ, ವರಿ ಮಾಡ್ಬೇಡಿ ಅಂತ ಹೇಳಿ ಹೇಳ್ತಾನೆ ಅಜಿತ್. ಆನಂತರ ಸರಿ ಮಲ್ಕೊಳ್ಳಿ ಅಂತ ಹೇಳಿ ಹೊರಟೋಗ್ತಾರೆ. ಹೋದ್ಮೇಲೆ ಭೂಮಿ ಮಲ್ಕೋತಾಳೆ. ಮಲ್ಕೊಂಡ್ರೆ ಒಂದ್ ಸ್ವಲ್ಪ ಹೊತ್ತಿಗೆನೆ ಅಷ್ಟರಲ್ಲಿ ಈತ ಅಜಿತ್ ಆಫೀಸ್ಗೆ ಹೋಗ್ತಾನೆ. ಆಫೀಸ್ಗೆ ಹೋದವನು ಎಲ್ಲಿ ದಯಾನಂದ್ ಹೇಳಿದ್ರಲ್ಲ ರುದ್ರ ಬರ್ತಾನೆ ಅಂತ ಹೇಳಿ, ಭೂಮಿ ಕೊಲೆ ಪ್ರಯತ್ನ ಅವ್ರ ಅಪ್ಪನ್ನ ಕೊಲೆ ಮಾಡಿದ್ದು ಎಲ್ಲ ಒಪ್ಕೊಂಡಿದ್ದಾನೆ ಅಂತ ಅಂದ್ರೆ ಎಲ್ಲಿ ಅವನು ಅಂತ ಅಂದಾಗ, ಹಾಗೂ ಅಲ್ಲೇ ಇದ್ದಾನೆ ನೋಡಿ ಸರ್ ಅಂತ ಹೇಳಿ ಸದಾನಂದ್ ತೋರಿಸ್ತಾರೆ. ಸರಿ ಅಜಿತ್ ಅಲ್ಲಿ ಹೋಗ್ತಾನೆ. ಹೋಗೋ ಅಷ್ಟೊತ್ತಿಗೆ ಇವನು ಗನ್ ತಗೊಂಡು ಶೂಟ್ ಮಾಡ್ಬಿಡ್ತಾನೆ. ಶೂಟ್ ಮಾಡ್ತಿದ್ದಾಗೇನೆ ಅವ್ನ ಪಕ್ಕೆ ಭಾಗಕ್ಕೆ ಮತ್ತೆ ಎದೆಗೆ ಗುಂಡು ತಗ್ಲು ಬಿಡುತ್ತೆ. ಅಷ್ಟರಲ್ಲಿ ಭೂಮಿ ಅಮ್ಮ ಅಂತ ಕಿರ್ಚ್ಕೊಂಡು ಎದ್ಬಿಡ್ತಾಳೆ. ಕಿರ್ಚ್ಕೊಂಡು ಹೇಳ್ತಿದ್ದಾಗೇನೆ ಅಜಿತ್ತು ಏನಾಯ್ತು ಏನಾಯ್ತು ಅಂತೇಳಿ ಎದ್ದು ಬರ್ತಾನೆ. ಏನಿಲ್ಲ ಸಾಹೇಬ್ರೆ, ಏನೋ ಕೆಟ್ಟ ಕನ್ಸು ಬಿದ್ಬಿಡ್ತು. ನಗ್ತಾನೆ ಗಹಗಹಿಸಿ, ಅಯ್ಯೋ ನಿನಗೆ ಕನ್ಸು ಕೂಡ ಬೀಳುತ್ತಾ ಅಂತೇಳಿ. ಏನ್ ಸಾಹೇಬ್ರೆ ನೀವು, ನಾನೇನ್ ಮನುಷ್ಯರಲ್ವಾ, ಕನ್ಸು ಬಿಡಲ್ವಾ ನನಗೇನು ಅಂತ ಹೇಳಿ ಹೇಳಿದಾಗ, ಹೌದಾ, ಕನ್ಸಲ್ಲೂ ಕೂಡ ಹೇಗ್ ಬೆಚ್ಚ ಬೀಳ್ತೀಯ ಅನ್ನೋದು ಈಗ ಗೊತ್ತಾಯ್ತು. ಹಾಗೆ ಅವಳು ನಡೆದಿರ್ತಕ್ಕಂಥ ವಿಚಾರ ಎಲ್ಲ ಹೇಳ್ತಾಳೆ ಕನಸಿನಲ್ಲಿ. ಕನ್ಸಲ್ಲಿ ನಡೆದಿರೋದು ಅದೆಲ್ಲ ನಿಜ ಆಗೋದಿಲ್ಲ, ಹಾಗೆಲ್ಲ ನಿಜ ಆಗೋಗಿದ್ರೆ ಹೇಗೆ, ಮಲ್ಕೋ ನೆಮ್ಮದಿಯಾಗಿ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ನಾನೇನಾಗ್ಬೇಕು ನಿನ್ಗೆ, ಇಷ್ಟೊಂದು ನೀನು ಗಾಬರಿ ಪಟ್ಕೊಂಡು ಭಯ ಪಟ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ವಲ್ಲ ಅಂತ ಅಂದಾಗ ಯೋಚನೆ ಮಾಡ್ತಾಳೆ. ಹೌದಲ್ವಾ, ಏನಾಗ್ಬೇಕು, ಇವರು ಕಾಂಟ್ರಾಕ್ಟ್ ಮದ್ವೆ ನಮ್ಮಿಬ್ರದ್ದು, ಒಂದ್ ವರ್ಷದ ಒಪ್ಪಂದ ಅಷ್ಟೇ, ಮುಗ್ದೋದ್ಮೇಲೆ ಏನಿದೆ ನಮ್ಮಿಬ್ರ ಸಂಬಂಧ ಅಂತ ಹೇಳಿ ಹೇಳ್ತೀರಲ್ವಾ. ಹ್ಞೂ ಹೌದು, ಮತ್ತೆ ನಾವು ಮನುಷ್ಯರೇ ಸಾಹೇಬ್ರೆ, ನಮಗೂ ಮನುಷ್ಯತ್ವ ಇದೆ ಅಂತ ಹೇಳಿ ಹೇಳ್ತಾಳೆ. ಆಯ್ತಾಯ್ತು ಮಲಕ್ಕೋ ಅಂತ ಹೇಳಿ ಮಲಗಿಸ್ತಾನೆ. ಮಲಗಿಸ್ಬಿಟ್ಟು ಈ ಕಡೆ ನಾ ಬೆಳಗಾಗ್ತಿದ್ದಾಗನೇ ಭೂಮಿ ಅವ್ರ ಅತ್ತೆ ಹತ್ರ ಹೋಗಿ, ಸಂಗೀತ ಹತ್ರ ಹೋಗಿ, ಅತ್ತೆ ದೇವಸ್ಥಾನಕ್ಕೆ ಹೋಗ್ಬರೋಣ ನಡೀರಿ ಅಂತ ಹೇಳ್ತಾಳೆ. ಯಾಕಮ್ಮ ಆಯ್ತು ನಡಿ ಹೋಗೋಣ, ಅದಕ್ಕೇನಂತೆ ಅಂದಾಗ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ. ಹೋದ್ಮೇಲೆ ಏನಕ್ಕಮ್ಮ ದಿಢೀರ್ ಅಂತ ಬಂದಿದ್ದು ಅಂದಾಗ, ಏನಿಲ್ಲ ಅತ್ತೆ, ಕೆಟ್ಟ ಕೆಟ್ಟ ಕನ್ಸ್ ಕನ್ಸೆಲ್ಲ ಬೀಳುತ್ತೆ, ಅದಕ್ಕೆ ಅಜಿತ್ ಸಾಹೇಬ್ನ ಎಷ್ಟು ಹೇಳ್ತೀನಿ ನಮ್ಮ ಅಪ್ಪನ ಕೇಸಿಂದ ಹಿಂದೆ ಸರೀರಿ ಅಂತ ಹೇಳಿ ಕೇಳೋದೇ ಇಲ್ಲ, ಬೇಜಾರ್ ಮಾಡ್ಕೊಬಿಡಮ್ಮ, ಅಮ್ಮ ಹಾಗೆಲ್ಲ ಮಾತಾಡಿದ್ರು ಅಂತ ಯಾಕೆ ಬೇಸರ ಪಟ್ಕೋತೀಯ, ಅಮ್ಮನ ವಿಷಯ ಗೊತ್ತೇ ಅಲ್ವಾ, ಬುದ್ಧಿ ಗೊತ್ತಿದೆ ಅಲ್ವಾ ಅಂತ. ಹಾಗೇನಿಲ್ಲ ಅತ್ತೆ, ಆದ್ರೂ ಸಾಹೇಬ್ರು ಸೇಫ್ಟಿ ಆಗಿರ್ಬೇಕಲ್ವಾ, ಅದಕ್ಕೋಸ್ಕರ ಬಾ ಅರ್ಚನೆ ಮಾಡ್ಸೋಣ ಅಂತ ಹೇಳಿ ಅರ್ಚನೆ ಮಾಡಿಸ್ತಾರೆ. ಅರ್ಚನೆ ಮಾಡಿಸಿದ್ಮೇಲೆ ಅಜಿತ್ ರಾಮ ಅಂತೇಳಿ ಮತ್ತೆ ಭೂಮಿಗೂ ಕೂಡ ಮಾಡಿಸ್ಬಿಟ್ಟು ಈಚೆ ಬಂದು ಹೇಳ್ತಾಳೆ, ಜೊತೆಗೆ ತಾಯ್ತ ಕೊಟ್ಬಿಡಿ ಅಂತ ಹೇಳಿ ತಾಯ್ತನ ಅವನಿಗೆ ಮತ್ತೆ ಅಜಿತ್ಗೆ ಮತ್ತೆ ಇನ್ನೊಂದು ಭೂಮಿಗೂ ಕೂಡ ತಗೊಂಡಾಗ ಅದಕ್ಕೆ ಹೇಳ್ತಾಳೆ, ಆ, ನಿಮ್ಮ ಅತ್ತೆ ಬಹಳ ಸ್ವಾರ್ಥಿ ಆಗ್ಬಿಡ್ತಾಳಲ್ವಾ, ಆ ಮಗನ್ ಮಾತ್ರ ಸೇಫ್ಟಿ ಆಗಿರ್ಬೇಕು ಅಂತ, ಅದಕ್ಕೆ ಮತ್ತೆ ಇಬ್ರಿಗೂ ಮಾಡಿಸಿದ್ದು ನಾನು ತಾಯ್ತನು ಮತ್ತೆ ಅರ್ಚನೆ ಎರಡು ಕೂಡ ಅಂತ ಹೇಳಿ ಹೇಳ್ತಾಳೆ. ಮನಸ್ಸಿನಲ್ಲಿ ಅನ್ಕೊಳ್ತಾಳೆ, ಪಾಪ ಅತ್ತೆಗೆ ಏನಾದ್ರೂ ನಾವು ಕಾಂಟ್ರಾಕ್ಟ್ ಮದ್ವೆ ಅಂತೇಳಿ ಒಂದ್ ವರ್ಷದ್ದು ಅವಧಿ ಮುಕ್ತಾಯ ಆಗ್ತಿದ್ದಾಗೆ ಗೊತ್ತಾಗ್ಬಿಟ್ರೆ ಎಷ್ಟು ಬೇಸರ ಮಾಡ್ಕೋತಾರಲ್ವಾ ಅಂತ ಹೇಳಿ ನೋವಾಗುತ್ತೆ ಅವಳಿಗೆ. ಆದ್ರೂ ವಿಧಿ ಇಲ್ಲ. ಸರಿ ಮನೆಗೆ ಹೋಗೋಣ ಅತ್ತೆ. ಅಷ್ಟ್ರಲ್ಲಿ ಫೋನ್ ಬರುತ್ತೆ ಅಜಿತ್ ಒಂದು, ಎಲ್ಲಿದ್ದೀರಾ? ದೇವಸ್ಥಾನಕ್ಕೆ ಬಂದಿದ್ದ ಸಾಹೇಬ್ರೆ ಅತ್ತೆ ಮತ್ತೆ ನಾನು. ಹೇಳ್ದೆ ಹೋಗ್ಬಿಟ್ಟಿದೀಯಲ್ಲ ಅಂದಾಗ ಎಲ್ಲ ಮಾತಾಡೋದೆಲ್ಲ ನೋಡ್ತಾ ಇರ್ತಾಳೆ ಸಂಗೀತ. ಹ್ಮ್ ಮೇಲೆ ಮಾತಾಡ್ತೀನಿ ಹಿಡಿ ಫೋನ್ ಅಂತ ಇಟ್ಬಿಡ್ತಾಳೆ. ಮೆಂಟ್ಲು ನೋಡು ಎಲ್ಲಿದ್ದಾಳೆ, ಏನು ಅಕಸ್ಮಾತ್ ಏನಾದ್ರು ನಮ್ಮ ಅಮ್ಮ ಏನಾದ್ರು ಕಾಂಟ್ರಾಕ್ಟ್ ಮದುವೆ ವಿಚಾರ ಏನಾದ್ರು ಗೊತ್ತಾಗ್ಬಿಡ್ತಾ, ಈ ವಿಷಯ ಕೇಳಕ್ಕೆ ಏನಾದ್ರು ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರೆ ಸೀಕ್ರೆಟ್ ಆಗಿ ಅಂತ ಕೇಳೋಣ ಅಂದ್ರೆ ಫೋನೇ ಇಟ್ಬಿಡ್ತಾಳೆ ಮೆಂಟ್ಲು ಅಂತ ಹೇಳಿ ಇದ್ ಮಾಡ್ತಾಳೆ. ಹ್ಮ್ ಸರಿ ಅನಂತರ ಸಂಗೀತ ಅತ್ತೆ ಹೋಗೋಣವಾ ಅಂತ ಅಂತಾಳೆ ಭೂಮಿ. ಅಂದಾಗ ಸಂಗೀತ ಇದ್ದವರು ಆಯ್ತು ಹೋಗೋಣ ಅಂತೇಳಿ ಬರ್ತಾರೆ. ನಿಮಗೆ ಹೋಗೋಣ ತಡಿ ಸ್ವಲ್ಪ ಹೊತ್ತು ಇದ್ದಿದ್ದೆ ನೋಡ್ದೆ ಫೋನಲ್ಲಿ, ಹೀಗೆ ನಮ್ಮ ಗಂಡಸರುಗಳು ಒಂದ್ ಅರೆ ಕ್ಷಣ ಹೆಂಗಸರುಗಳು ಮನೇಲಿ ಕಾಣ್ಲಿಲ್ಲ ಅಂದ್ರೆ ಒದ್ದಾಡ್ಬಿಡ್ತಾರೆ ಹಂಗೆ, ನೋಡ ಅವನ್ನ ನೀನ್ ಕಾಣ್ಲಿಲ್ಲ ಅದಕ್ಕೆ ಫೋನ್ ಮಾಡಿದಾನೆ ಅಂತ ಹೇಳ್ತಿ. ಈ ಕಡೆ ಅಜಿತ್ ಓಡಾಡೋದು ಅವನ ಇದನ್ನೆಲ್ಲ ನೋಡಿದಾಗ, ತೊಳಲಾಟ ಎಲ್ಲ ನೋಡಿದಾಗ ಸಂಗೀತ ಅಷ್ಟರಲ್ಲಿ ಮನೆಗೆ ಬರ್ತಾ ಇರ್ತಾಳೆ. ಈ ಕಡೆ ದೇವ್ಯಾನಿ ಮತ್ತೆ ಅಜ್ಜಿ ಇಬ್ರು ನಿಂತಿರ್ತಾರೆ. ದೇವ್ಯಾನಿ ಹೇಳ್ತಾ ಇರ್ತಾಳೆ, ಆ ನೋಡಿ ಅತ್ತೆ, ಕಾಕಿ ಮೈ ಮೇಲೆ ಬಿದ್ದ್ಬಿಟ್ರೆ ಅವನ್ಗೆ ಕರ್ತವ್ಯದ ನೆನಪಾಗ್ತಿತ್ತು, ಆಗ ಓಡೋಗ್ತಿದ್ದ, ಆಗ ನಿಂತ್ಕೊಳ್ತಿದ್ದ ಕೆಲ್ಸ ಕೆಲ್ಸ ಅಂತ ಹೇಳಿ. ಈಗ ಹೆಂಡತಿ ಬಂದಿದ್ದೆ ಬಂದಿದ್ದು ಒಂದ್ ಅರಕ್ಷಣೆ ಕಾಣ್ದದ್ ಹೆಂಗ್ ಒದ್ದಾಡ್ತಾ ಇದ್ದಾನೆ ನೋಡಿ, ಹೆಂಗ್ ಓಡಾಡ್ತಾನೆ ಅಂತ ಹೇಳ್ತಾಳೆ ದೇವ್ಯಾನಿ. ಅಷ್ಟರಲ್ಲಿ ಸಂಗೀತ ಮತ್ತೆ ಭೂಮಿ ಇಬ್ರು ಕೂಡ ಬರ್ತಾರೆ. ಭೂಮಿ ಅತ್ತೆ ಅದೇನಾಗಿದೆ ನೋಡೋಣ ತಡೀರಿ, ಕೂತ್ಕೊಮ್ಮ ಪರವಾಗಿಲ್ಲ ಇದ್ದಿದ್ದೆ ಅಂತೇಳಿ ಒಂದ್ ಐದ್ ನಿಮಿಷ ಕೂರ್ಸ್ಕೊತಾಳೆ. ಕೂರ್ಸ್ಕೊಂಡ ಆಮೇಲೆ ಕಳ್ಸ್ಕೊಡ್ತಾಳೆ. ಅಷ್ಟರಲ್ಲಿ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.